ಈಗ ಬರ್ತೀನಿ ಮ್ಯಾಟ್ರ್ ಅದಕ್ಕೆ. ಆ್ಯಕ್ಚುಲಿ 40 ವರ್ಷ ನಮ್ಮದು ಮ್ಯೂಸಿಕ್ ಇಂಡಸ್ಟ್ರಿಯಿಂದ ಬಂದಿರೋದು.
ಅಣ್ಣ, ಬ್ಯಾಕ್ ಗ್ರೌಂಡ್ ಒಂದೇ ಹಾಕಣ, ಬ್ಯಾಕ್ ಬ್ಲ್ಯಾಕ್.
ಬ್ಲ್ಯಾಕ್ ಹಾಕ್ರಿ, ಸುಮ್ಮನೆ ಹೊಡಿತಾ
ಹಾ, ಓಕೆ.
ಮ್ಯೂಸಿಕ್ ಇಂಡಸ್ಟ್ರಿ ಅಂತಂದರೆ ಆ್ಯಕ್ಚುಲಿ ನಮ್ಮದು ಜಾನ ಭಕ್ತಿಗೀತೆನೇ ಮೇಯ್ನಾಗೆ ನಾನು ಇದನ್ನು ಮಾಡ್ಕೊಂಬಂದಿದ್ದು. ಕರ್ನಾಟಕದಲ್ಲಿ ಒಂದು 200-250 ಮಠ, ದೇವಸ್ಥಾನ ಎಲ್ಲರದು ಆಡಿಯೋ ವೀಡಿಯೋ ಕಂಪ್ಲೀಟ್ ನಾವೇ ಮಾಡ್ಕೊಂಬಂದಿರೋದು. ಆ ಪ್ರಾಕ್ಟೀಸಲ್ಲೇ ಇದ್ವಿ. ಪಿಕ್ಚರ್ ಮಾಡಿದ್ದೀನಿ, ಆಡಿಯೋ ಕಂಪ್ನಿ ಎಲ್ಲ ನಿಮ್ಗೆ ಗೊತ್ತು, ಎಲ್ಲ ಎಷ್ಟೆಷ್ಟು ಮಾಡಿದ್ದೀವಿ ಫಿಲ್ಮ್ದಲ್ಲ ಅಂತ. ಸ್ಮಾಲ್ ಸ್ಕ್ರೀನ್ ಎಂಟ್ರಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಸುಮಾರು ಟ್ರೈ ಮಾಡಿದೆ, ಇದಾಗಿರಲಿಲ್ಲ ಅದು. ಈಗ ಆ ಏನ 250 ದೇವಸ್ಥಾನ ಮಠ ಏನು ಸೇವೆ ಮಾಡಿದ್ನೋ ಅದರ ಆಶೀರ್ವಾದದಿಂದ ನನಗೆ ಈ ಥರ ಡಿವೋಷ್ನಲ್ ಸಬ್ಜೆಕ್ಟೇ ನನಗೆ ಫಸ್ಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಯಾವ ರೀತಿ ಆಲ್ರೆಡಿ ಅವರು ಎಲ್ಲ ಸೀಲ್ ಹೊಡೆದ್ಬಿಟ್ಟಿದ್ದಾರೆ, 6 ವರ್ಷದಿಂದ ಮಾಡ್ಕೊಂಬಂದು ಸಕ್ಸಸ್ ಮಾಡಿಬಿಟ್ಟಿದ್ದಾರೆ. ಅದ್ರ ಮೇಲೆ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕೀಗ. It's already 6 years they have done it in a very big level. So ಈಗ ನಾನು ಏನು ಮಾಡ್ಬೋದು, ಅದನ್ನು ಯಾವ ರೀತಿ ಮಾಡ್ಬೋದು, ಅದನ್ನು ಯೋಚನೆ ಮಾಡಿ ಮ್ಯೂಸಿಕಲ್ಲಾಗೆ ಮೇಯ್ನಾಗಿ ಇಟ್ಕೊಂಡು, ಆಮೇಲೆ ಎಲ್ಲೂ ಯಾವ ಇದ್ರಿಗೂ ಎಲ್ಲ ಬರೀ ಕರ್ನಾಟಕ ಅಲ್ಲ, ಇಂಡಿಯಾ ಅಲ್ಲ, all over the world we are planning out ಈ ಪ್ರಾಜೆಕ್ಟ್ನ ಮಾಡಬೇಕು ಅಂತ. ಟೆಂಪಲ್ ವಿಸಿಟ್ಸ್ ಆಗಲಿ, ಆಮೇಲೆ ಗುರುಗಳು ವಾಸ್ತು ಪ್ರಕಾರ ನಾನು ಎಷ್ಟೋ ನೋಡಿದ್ದೀನಿ, ಮಾಡಿದ್ದೀನಿ. Is very much. ನಾವು ಅವ್ರ ಮುಂದೆ ಹೊಗಳೋದಲ್ಲ, ಹೋಗ್ತಾ ಹೋಗ್ತಾ ಜನಕ್ಕೆ ಗೊತ್ತಾಗುತ್ತೆ ಏನು ಅನ್ನೋದು. ಅವ್ರನ್ನ ಕರ್ಕೊಂಡು ಎಲ್ಲ ಕಡೆ ಇದು ಮಾಡಿ ಮಾಡೋಣ ಅಂತ ಒಂದು ಇದಿಟ್ಕೊಂಡು, ಇದ್ರಲ್ಲಿ ಏನು ಬರುತ್ತೋ ಏನು ಹೋಗುತ್ತೋ ನೋಡ್ತಿಲ್ಲ. ಏನು ಬಂದರೂ ಆಶೀರ್ವಾದ ಅಂತೂ ದೇವರಂತೂ ಬಂದೇ ಬರುತ್ತೆ. ನಾವು ಮಾಡ್ತಿರೋದು ಒಂದು ದೈವ ಪ್ರಾಜೆಕ್ಟು. ಅದ್ರ ಆಶೀರ್ವಾದ ಬಂದರೆ ಎಷ್ಟು ಅದಕ್ಕೆ ವ್ಯಾಲ್ಯೂ ಇರೋದಿಲ್ಲ. ಪ್ರಾಫಿಟ್ ಇಷ್ಟು ದುಡಿತೀವಿ ಅಂತ ಗೊತ್ತಾಗುತ್ತೆ, ಬಟ್ ಆಶೀರ್ವಾದ ಗೊತ್ತಾಗುತ್ತೆ ಯಾರಿಗನ? ಏನು ಬರುತ್ತೆ ಅನ್ನೋದು ಆ ದೇವರಿಗೆ ಗೊತ್ತಿರುತ್ತೆ. ಸೊ ಆ ಇದಿಟ್ಕೊಂಡು we have planned and we are doing this project, not for any commercial or anything like that. We want to take it to another level with all the thing, and we need your support and everything.
But ಅವರು ಮನೆ ಮನೆಗೆ ಹೋಗೋದು ಅಂತ ಹೇಳಿದ್ರು.
ಹಾಂ,
ಆ ಪ್ರಾಜೆಕ್ಟ್ ಎಲ್ಲ ಸ್ವಲ್ಪ ಹ್ಯೂಜ್ ಇದಾಗುತ್ತಲ್ಲ, ಬಜೆಟ್ ಆಗಲಿ ಅಥವಾ ಓಡಾಟ ತುಂಬ ಹೆವಿ ಇರುತ್ತಲ್ವ, ಅದೆಲ್ಲ ಹೆಂಗೆ?
ಮ್ಯಾನೇಜ್ ಮಾಡಿ. ನಾನೇ ಫಸ್ಟ್ ಹೇಳ್ದಲ್ಲ, ನಾವು ಮಾಡ್ತಿರೋದು ದೇವ್ರ ಕಾರ್ಯಕ್ರಮ, ದೇವರೇ ಕೊಡ್ತಾರೆ, ನಾನೇನು ಕೇಳೋದು ಬೇಕಾಗಿಲ್ಲ. ಕಂಟೆಂಟ್ ಚೆನ್ನಾಗಿದ್ದರೆ 100% ವರ್ಕೌಟ್ ಆಗೇ ಆಗುತ್ತೆ ಅದು ಯಾವ ರೀತಿ ಆಗುತ್ತೋ. ಬಟ್ ಅದು ನಾನು ತಲೆ ಇದು ಮಾಡ್ಕೊಂಡ, we will do it in a different level.
ಎಷ್ಟು ಕಂಟ್ರಿಗಳು ಮಾಡ್ತಾರೆ ಪ್ಲ್ಯಾನ್ ಇದೆಯಾ?
ಹಾಂ,
ಎಷ್ಟು ಕಂಟ್ರಿಗಳು ಅಂತ ಏನಾದ್ರು ಇದೆಯಾ ಅಥವಾ
ಅಲ್ಲ, ಎಲ್ಲೆಲ್ಲಿ ನಮ್ಮ ಕಾಲ್ಸ್ ಬರ್ತೋ, ಎಲ್ಲೆಲ್ಲಿ ಇದು ಬರ್ತೋ, will definitely interact with them and will go. ಆ ಲೆವೆಲ್ ಹೋಗ್ತೀವಿ ಅದನ್ನು.
ಎಂಟೈರ್ ಕರ್ನಾಟಕನ?
ಕರ್ನಾಟಕ ಮಾಡಿಬಿಟ್ಟಿದ್ದಾರೆ ಎಲ್ಲ, ನಾವು ಅದ್ರ ಮೇಲೆ ಮಾಡ್ಬೇಕು ಇವಾಗ. South India, all over the world plan ಮಾಡ್ತಾ ಇದೀವಿ ಈಗ. ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದೀವಿ ಈಗ.
ಟೈಮ್ ಹೆಂಗೆ ಸಿಗುತ್ತೆ? ಈಗ ಆಲ್ ಓವರ್ ಕಂಟ್ರೀಸಲ್ಲಿ ಇದ್ರೆ ಹೆಂಗಪ್ಪ
ಪ್ಲ್ಯಾನ್ ಮಾಡ್ಕೊತೀವಿ ಈಗ. 20 ಶೂಟಿಂಗ್ ಪ್ಲ್ಯಾನ್ ಮಾಡ್ಕೊಂಡು 10 ಡೇಸ್ ಇದಕ್ಕೋಸ್ಕರ ಇಟ್ಕೊತೀವಿ. Monthly 10 days will keep only for going for all places visits. ಆ 10 ಡೇಸಲ್ಲಿ where we can go and come will plan out.
ಆ ಪ್ರೋಗ್ರಾಮು ಶೂಟ್ ಮಾಡಿ
ಹೌದು, 100% ಮಾಡ್ತೀವಿ ಅದನ್ನು. ಅದು ಟೆಲಿಕಾಸ್ಟ್ಗೆ ಅವ್ರಿಗೂ ಇದಾಗುತ್ತಲ್ವ, ಅದನ್ನೇ ಮಾಡೋದು ನಾವು.
ಮ್ಯೂಸಿಕ್
ಅದಕ್ಕೆ ಚಾರ್ಜ್ ಮಾಡ್ತೀರಾ?
ಏ ಇಲ್ಲ ಇಲ್ಲ ಇಲ್ಲ, ನಥಿಂಗ್ ನಥಿಂಗ್. ನಾವು ಅವ್ರ ಕಡೆಯಿಂದ ನಾವೇ ಹೋಗಿ ಬರ್ತೀವಿ, ನಾವು ಅವ್ರ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡೋದು, ತೊಗೊಳ್ಳೋದು ತೊಗೊಳ್ಳಲ್ಲ ನಾವು.
ಮ್ಯೂಸಿಕ್ ಎಷ್ಟು ಹೇಗೆ ಅದು?
ಹಾಂ
ಮ್ಯೂಸಿಕ್ ಚೇಂಜ್ ಮಾಡ್ತೀರಾ ಪ್ರತಿ ಎಪಿಸೋಡ್ಗೆ?
ಸರ್, ಈ ಮ್ಯೂಸಿಕ್ ಇಲ್ದಂಗೆ ಏನೂ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ, ಕರೆಕ್ಟಾ? ಅವರು ವಾಸ್ತು ಹೇಳ್ಬೇಕಾದ್ರೂ ಒಂದು ಮ್ಯೂಸಿಕ್ ಇದ್ರೇ ಅದಕ್ಕೆ. ಸೊ ಏನಿದ್ರು ಮ್ಯೂಸಿಕ್ ತೊಗೊಂಡೆ, ಮ್ಯೂಸಿಕ್ಕಿಂದನೇ ತೊಗೊಂಡು ಹೋಗ್ತೀವಿ. That is my strength, our strength from the company. Musical present ಮಾಡಬೇಕು ಅಂತಲೇ ನಾವು ಮಾಡಿರೋದು.
ಅವ್ರನ್ನ ಹೆಂಗ್ ಮಾಡ್ತಾರೆ ಅವರು ನಿಮ್ಮನ್ನ ಹೆಂಗ್ ಬರ್ತಾರೆ?
ಒಂದು
ಅದಕ್ಕಾಗಿ ಒಂದು ವಾಟ್ಸಪ್ ನಂಬರ್ ಇದೆ, ಜೊತೆಗೆ ಇಮೇಲ್ ಮುಖೇನ ಕೂಡ ಅವರು ಬರೆದು ಕಳಿಸ್ಬೋದು ಮೆಸೇಜನ್ನು.
ಒಂದು ಲಕ್ಷ ಸಾವಿರ ಜನ ಬರ್ತಾರೆ.
ಅದನ್ನು will plan out drip ಮಾಡಿ ಏನೋ ಮಾಡಿ ಏನೋ ಪ್ಲ್ಯಾನ್ ಮಾಡ್ತೀವಿ. How much we can allocate in a month, ಅಷ್ಟಕ್ಕೆ ನಾವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿಗೆ ಹೋಗಿ ಬರ್ತೀವಿ.
ನಾವು ಪ್ರೊಮೋ ನೋಡಿದ್ದು ಒಂದು ರಾಯಲ್ ಇರೋ ಮನೆ, ದೊಡ್ಡ ಬ್ಯಾಕ್ಗ್ರೌಂಡ್, ಬಡ ಬಡವರು ಏನಾರ ಕರೆ
ಹಾಂ, ಎಲ್ಲರಿಗೂ ಹೋಗ್ತೀವಿ ಗುರುಗಳೇ. ಗುಡ್ಸಲು ಕರೆದ್ರು ಹೋಗಿ ಬರ್ತೀವಿ ನಾವು, ಹೋಗಿ ಬಂದಿದ್ದೀವಿ. ನಾವು ತೋರಿಸಿದ್ದೀವಿ, ದೊಡ್ಡ ತೋರಿಸಿದ್ದೀವಿ, ಯಾಕಂದರೆ ನಾವು ಇದಾಯ್ತು ಅಂತ. ಯಾರು ಕರೆದ್ರು ಹೋಗ್ತೀವಿ. ಇಲ್ಲಿ ಆ ಥರ ಸ್ಪಂದಿಸ್ತೀವಿ ನಾವು, irrespective of caste, creed, anything, ಯಾವುದಿಲ್ಲ. ಬಡವರು ಇವರು ಶ್ರೀಮಂತರು ಆ ಥರ ಇಲ್ಲ ಏನಿಲ್ಲ. ಯಾರು ಕರೆದ್ರು ಅವ್ರಿಗೆ ಹೋಗಿ ಬರ್ತೀವಿ ನಾವು. ನಿಮ್ಮ ಮನೆಗೆ ಬರ್ಬೇಕು ಹೇಳಿ ಬರ್ತೀವಿ. ಅಲ್ಲ ಹೇಳಿದ್ದು
ಸರ್ ನಂಬರ್ ಕೊಡ್ತೀನಿ, ಖಂಡಿತವಾಗ್ಲೂ ಮೆಸೇಜ್ ಹಾಕಿ.
ಹಾಕಿ ಗುರುಗಳೇ, ಬರ್ತೀವಿ.
ಇದ್ರ ನಡುವೆ ಸಿನಿಮಾ ಎಲ್ಲ ಹೇಗೆ ನಡೀತಿದೆ?
ಹಾಂ,
ಸಿನಿಮಾಗಳು ನಿಮ್ದು ಒಂದು ಸಿನಿಮಾ ಇತ್ತಲ್ಲ ಈಗ ಅದು ಎಲ್ಲಿ ಬಂತು, ಯಾವ ಸ್ಟೇಜಿಗೆ ಬಂತು ಅಂತ ರಾಜ ಅಂತ ಏನೋ
ಸಿನಿಮಾ ಪಾಡಕ್ಕೆ ಸಿನಿಮಾ ಹೋಗ್ತಾ ಇರುತ್ತೆ ಬಾಸ್. ಅದು ರೆಡಿ ಇದೆ, ಅದು ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಟೈಮ್ ಬಂದಿದೆ.
ಕೆಲವು ಗುರುಗಳು ಇರ್ತಾರಲ್ಲ,
ಈಗ ಗುರುಗಳು ಬಂದಿದ್ದಾರಲ್ಲ, ಇವರ ಆಶೀರ್ವಾದ ಇವಾಗ ಸ್ಟಾರ್ಟ್ ಆಗುತ್ತೆ ಈಗ.
ಗುರುಗಳು ಕೇಳಿದ್ರೆ ಹೇಳ್ತಾರೆ ಯಾವಾಗ ಏನು.
ಡೆಫಿನೆಟಾಗಿ ಯಾರು ಹೇಳಿದ್ದಾರೆ, ಮಾಡ್ತಾ ಇದೀವಿ ಅದನ್ನು.
ಸಿನಿಮಾ ಗುರುಗಳ ಕಮ್ಯುನಿಕೇಶನ್ ಆಗಿದೆ.
ಹಾಂ,
ಗುರುಗಳ
ಕರೆಕ್ಟ್. ಅದು ಅವ್ರದ್ದು ಯೂಟ್ಯೂಬ್ ಚಾನಲ್ ನಾವೇ ಮೇಂಟೈನ್ ಮಾಡ್ತಾ ಇದ್ದಿದ್ದು. ಸೊ ಅದರಿಂದ ಒಂದು ಇದಿತ್ತು, ರ್ಯಾಪೋ ಇತ್ತು. ಅವರು ಚಾನಲ್ ಅವರು ನೋಡಿ they decided ಅಂತಂದಾಗ we teamed up the company.
ಎಷ್ಟು ಚಾನಲ್ ಮೇಂಟೈನ್ ಮಾಡ್ತಾ ಇದ್ದೀರಾ?
ಹಾಂ,
ಎಷ್ಟು ಚಾನಲ್ ಮೇಂಟೈನ್ ಮಾಡ್ತಿದ್ದೀರಿ ನೀವು ಯೂಟ್ಯೂಬ್ ಚಾನಲ್?
ಯಾವುದು ಒಂದು 15-20 ಇದೆ.
ಸಿನಿಮಾ ಯಾವಾಗ ಬರ್ಬೋದು ಸರ್?
ಸಿನಿಮಾ ಬರುತ್ತೆ ಬಾಸ್. ಅದೇ ಯಾವಾಗ ಇವಾಗ ಶುಭ ಸಂದರ್ಭ ಮಾಡಿ ಸ್ಟಾರ್ಟ್ ಮಾಡಿದ್ರಲ್ಲ
ಜಗ್ಗಿ ಸರ್, ಇದು ಸ್ಟಾರ್ ಸುವರ್ಣ ವಾಹಿನಿಯ ಕಾರ್ಯಕ್ರಮ ಆಗಿರೋದ್ರಿಂದ ಬಹುಶಃ ಅದಕ್ಕೆ ಅಂತಾನೆ ಬೇರೆ ಪ್ರೆಸ್ ಮೀಟ್ ಮಾಡಲಿದ್ದಾರೆ.
ಅದಕ್ಕೆ.
ಸಿನಿಮಾದ ಒಂದು ವಿಚಾರ.
ಅಲ್ಲಲ್ಲ ಇದೆ, ಇವ್ರ ಆಶೀರ್ವಾದ ಮಾಡ್ತಾರೆ, 100% ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿರೋದು ನಾನು.
ನೆಕ್ಸ್ಟ್.
ಹಾಂ, ರೈಟ್.
ಧನ್ಯವಾದಗಳು. ನಮ್ಗೆ ಈಗಾಗಲೇ ಭರವಸೆಯನ್ನ ಮೂಡಿಸಿದ್ದೀರಾ. ಯಾರೊಬ್ರು ಹೇಳ್ತಿದ್ರು, ಜ್ಯೋತಿಷ್ಯ ಅಂತ ಹೇಳಿದ್ರೆ ನಿಮ್ಮ ಜಾತಕವನ್ನ ಭರವಸೆಯನ್ನ ಮೂಡಿಸುವಂಥದ್ದು, ಅದಕ್ಕೂ ಪರಿಹಾರ ಉಂಟು. ಕಷ್ಟಗಳು ಮನುಷ್ಯರಿಗೆ ಬರೋದು, ಆದ್ರೆ ಪರಿಹಾರ ಹೇಗೆ ಕಂಡ್ಕೊಳ್ಬೇಕು ಅನ್ನೋ ಮಾರ್ಗವನ್ನ ಸೂಚಿಸೋದೇ ಜ್ಯೋತಿಷ್ಯ ಅಂತ ಒಂದು ಅದ್ಭುತವಾದ ಪ್ರಯತ್ನ ಆಗ್ತಾ ಇದೆ. ಶುಭವಾಗ್ಲಿ ಸರ್. ಅದಕ್ಕೆ ತಾವು ಮುಂದಾಗಿರೋದು ಮ್ಯೂಸಿಕ್ ಜೊತೆಗೆ ಜೋಗಿ ಸಿನಿಮಾ ಮತ್ತು ಎಲ್ಲಾ ಸಿನಿಮಾಗಳು ಮಾಡಿರೋದ್ರಿಂದ ಸೆಟ್ಟು ಅದ್ಭುತ, ಲೈಟಿಂಗ್ದು ಕೂಡ ತುಂಬಾ ಜ್ಞಾನ ಇರುತ್ತೆ ನಿಮ್ಮ.
ಈ ಥರ ಚಾನಲಲ್ಲೂ ನನಗೆ ಒಳ್ಳೆ ಸಪೋರ್ಟ್ ಸಿಕ್ತು, ಕೋಆಪ್ರೇಟ್ ಮಾಡಿದ್ರು ಅವರು. ಅವ್ರ ಐಡಿಯಾಸ್ ಇಟ್ಕೊಂಡು ಹೆಂಗೆ ಬೇಕೋ ಆ ಥರ ಮಾಡಿದ್ವಿ. It's not one man show, it's a team work.
Thank you. ಬಹುಶಃ ಪ್ರೊಡ್ಯೂಸರನ್ನ ಮಾತಾಡಿಸಿದ ತರುವಾಯ ನಮ್ಮ ಕ್ಯಾಪ್ಟನ್, ನಮ್ಮ ನಿರ್ದೇಶಕರು ಗೋಪಾಲ್ ಸರ್ ಅವರು ಒಂದಷ್ಟು ವಿಚಾರಗಳನ್ನ ಹೇಳಿ.
ತುಂಬಾ ಸ್ಪೆಷಲ್, ಯಾಕಂದರೆ ಪ್ರತಿನಿತ್ಯ ಸುವರ್ಣ ಸಂಕಲ್ಪ ಶೂಟಿಗೆ ಹೋಗ್ತಾ ಇದ್ದೇನೆಂದರೆ ತುಂಬ ಇಷ್ಟಪಟ್ಟು ಹೋಗುವಂತಹ ಒಂದು ಪ್ಲೇಸ್ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಹಾಕಿರುವಂತಹ ಸೆಟ್, ಅಲ್ಲಿ ಒಂದು ದೇವಸ್ಥಾನವನ್ನು ಕ್ರಿಯೇಟ್ ಮಾಡಿದ್ದಾರೆ, ಅದರಲ್ಲಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಈ ಥರ ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ ಅಂದರೆ ಹೋಗಿದ ತಕ್ಷಣ ನಮಗೆ ಗುರುಗಳಿರ್ತಾರೆ, ಸಾಕಷ್ಟು ವಿಷಯಗಳನ್ನು ನಾನು ಕಲಿಯೋದಿರುತ್ತೆ. ಪ್ರತಿನಿತ್ಯ ದಿನ ವಿಶೇಷತೆಯಲ್ಲಿ ಬೇರೆ ಬೇರೆ ವಿಶೇಷತೆಗಳಿರುತ್ತೆ, ಅದ್ರ ಬಗ್ಗೆ ಗುರುಗಳು ಹೇಳ್ತಾರೆ. ನೀವು ಹೇಳಿದಾಗೆ ಮಂತ್ರ ಸಂಕಲ್ಪದಲ್ಲಿ ಮಂತ್ರವನ್ನು, ಶ್ಲೋಕವನ್ನು ಹಾಡಿನ ಮೂಲಕ ನಾನು ಹಾಡ್ತೀನಿ. ನನಗೂ ಎಷ್ಟೊಂದು ಕಲಿಯೋಕ್ಕಿರುತ್ತೆ, ಅಂದರೆ ಶ್ಲೋಕದ ಉಚ್ಚಾರಣೆ ಹೇಗಿರುತ್ತೆ ಅದನ್ನು ಗುರುಗಳು ನಿಮ್ಗೆಲ್ರಿಗೂ ತಿಳಿಸ್ಕೊಡ್ತಾರೆ. ಪ್ರತಿನಿತ್ಯ ಉಚ್ಚಾರಣೆಯನ್ನು ಹೇಗೆ ಮಾಡಬೇಕು ಅಥವಾ ಅದರ ಅರ್ಥ ಏನು, ಮತ್ತು ಅದನ್ನು ನಾವು ಹಾಡೋದ್ರಿಂದ ಅಥವಾ ಶ್ಲೋಕವನ್ನು ಪಠಿಸೋದ್ರಿಂದ ಏನು ಫಲಗಳಿದೆ, ಇವೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಬೇಸಿಕಲಿ ಸಿಂಗರ್ ಆಗಿರೋದ್ರಿಂದ ಈತ ಒಂದು ಆ್ಯಂಕರಿಂಗ್ ಇವಾಗ ಮಾಡ್ತಾ ಇರೋದು ಆ್ಯಂಡ್ ಅದ್ರ ಜೊತೆಗೆ ಹಾಡನ್ನು ಹಾಡ್ತಾ ಇದ್ದೀನಿ ಅನ್ನೋದು ತುಂಬ ಖುಷಿಯಾದ ವಿಷಯ. ತುಂಬ ಇಷ್ಟಪಟ್ಟು ನಾನು ಮಾಡುವಂತಹ ಕೆಲಸ ಅಂತ ಹೇಳಬಹುದು.
ಪ್ರತಿ ಸಂಚಿಕೆಯಲ್ಲೂ ಇರುತ್ತಾ ಮಂತ್ರೋಚ್ಚಾರಣೆ?
ಪ್ರತಿ ಸಂಚಿಕೆಯಲ್ಲಿರುತ್ತೆ, ಪ್ರತಿ ವಾರ ಪೂರ್ತಿ ಶ್ಲೋಕ ಇರುತ್ತೆ. ಶನಿವಾರ ಮತ್ತು ಭಾನುವಾರ ಹಾಡಿರುತ್ತೆ, ಅಂದರೆ ದೇವರ ನಾಮಗಳಿರುತ್ತೆ.
ನಿಮಗೆ ವಿಶೇಷ, ಯಾಕಂದ್ರೆ ಈಗಾಗಲೇ 2.5 ವರ್ಷ ಮಾಡಿದ್ರಿ. ಸೊ ಈ ಹೊರಗಡೆ ಹೋಗ್ಬಿಡೋದು ಅಥವಾ ಹೊರಗಡೆ ಎಲ್ಲೂ ಹೋಗ್ತೀರಾ?
ನಾನು ಹೊರಗಡೆ ಹೋಗಲ್ಲ, ಒಕೇಶ್ನಲಿ ಹೋಗ್ತೀನಿ. ಅಂದರೆ ಏನಾದರೂ ಸ್ಪೆಷಲ್ ಕಾಂಟೆಂಟ್ ಎಲ್ಲಾದರೂ ಇದ್ದರೆ ಹೊರಗಡೆ ಹೋಗ್ತೀನಿ, ಅಂದರೆ ಗುರುಗಳೇ ಹೋಗ್ತಾರೆ, ನಾನು ನಿರೂಪಕಿ ಆಗಿರ್ತೀನಿ. ತುಂಬಾ ವಿಶೇಷ ಅಂದರೆ ನಾನು ಹೇಳಿದ ಹಾಗೆ ಸಿಂಗರ್ ಆಗಿ ಇವಾಗ ಆ್ಯಂಕರಿಂಗ್ ಮಾಡ್ತಾ ಇರೋದು ತುಂಬ ವಿಶೇಷವಾದ ಕಾರ್ಯಕ್ರಮ. ಬೇಸಿಕಲಿ ನಾನು ಜಾಸ್ತಿ ಡಿವೋಷ್ನಲ್ ಸಾಂಗ್ಸ್ ಆ್ಯಂಡ್ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಇದನ್ನೇ ಹಾಡ್ಕೊಂಡು ಬಂದಿರೋದ್ರಿಂದ ಟ್ರೆಡಿಷ್ನಲ್ ವೇಯಲ್ಲಿ ಮತ್ತೆ ಜನಗಳಿಗೆ ಎಕ್ಸ್ಪೋಜರ್ ಆಗಿರೋದು ನನಗೆ ತುಂಬಾ ಖುಷಿ ಕೊಟ್ಟಿದೆ.
ಜ್ಯೋತಿಷ್ಯ ಕಾರ್ಯಕ್ರಮ ನಿರೂಪಕರಿಗೆ ಜಾಸ್ತಿ ಇದಿರ್ತಾರೆ, ಮಾತಾಡ್ತಾರೆ, ಎಲ್ಲ ಒಳ್ಳೆಯ ನಮಸ್ಕಾರ ಮಾಡೋದು ಆ ಥರ ಏನಾರ?
ಇಲ್ಲ, ನಾನು ನಿರೂಪಕಿ ಆಗಿರೋದ್ರಿಂದ ನನ್ನ ನಮಸ್ಕಾರ ಏನೂ ಮಾಡಲ್ಲ, ಬಟ್ ಗುರುತಿಸ್ತಾರಷ್ಟೇ. ಅಂದರೆ ಗುರುತಿಸ್ತಾರೆ, ಚೆನ್ನಾಗಿ ಮಂತ್ರಗಳನ್ನು ಹಾಡ್ತಾ ಇದ್ದೀರಾ. ಆ್ಯಂಡ್ ಎಷ್ಟೊಂದು ಜನ ನನಗೂ ಮೆಸೇಜ್ ಮಾಡ್ತಾರೆ, ಈ ಮಂತ್ರ ಎಗೇನ್ ನಮಗೆ ಮೆಸೇಜ್ ಮಾಡಿ, ಇದು ನಮಗೆ ಇನ್ನೊಂದ್ಸತಿ ಹಾಡಬೇಕು ಅನಿಸ್ತಾ ಇದೆ, ಕೇಳಬೇಕು ಅನಿಸ್ತಾ ಇದೆ, ಇದನ್ನು ನಾವು ದೇವರ ಮುಂದೆ ಪಠಿಸ್ಬೇಕು ಅನಿಸ್ತಾ ಇದೆ, ಅದ ಕಾರಣ ಇದನ್ನು ನಮ್ಗೆ ಕಳಿಸ್ಕೊಡಿ ಅಂತ ಹೇಳ್ತಾರೆ. ಸೊ ಎಲ್ಲರಿಂದಲೂ ತುಂಬ ಒಳ್ಳೆ ರಿಯಾಕ್ಷನ್ಸ್ ಬರ್ತಾ ಇದೆ.
ಒಳ್ಳೇದಾಗ್ಲಿ. ಇನ್ನ ಮುಂದಿನ ಜರ್ನಿ ಕೂಡ ಅಖಿಲ ಬಹಳ ಹೆಸರನ್ನ ತಂದ್ಕೊಡ್ಲಿ ನಿಮ್ಗೆ. ಪ್ರೊಫೆಷನ್, Passion ಎರಡನ್ನೂ ಬಿಟ್ಟಿಲ್ಲ ಈ ಕಾರ್ಯಕ್ರಮದ ಮುಖೇನ.
Thank you.
ಗಾಡ್ ಬ್ಲೆಸ್ you ಅಂತ ಹೇಳ್ತಾ, ಹಿರಿಯರು ಒಂದು ಮಾತು ಹೇಳ್ತಾರೆ, "If you forget the roots, you will never get the fruits" ಅಂತ. ನಾವು ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಇವನ್ನ ಸರಿಯಾದ ರೀತಿಯಲ್ಲಿ ಅರ್ಥೈಸ್ಕೊಂಡ್ರೆ ಅರ್ಧ ಸಾಧಕರಾದಂತೆ ಅನ್ನೋ ಒಂದು ಭಾವ. ಹಾಗಿದ್ರೆ ನಮ್ಮ ಮಕ್ಕಳಿಗೆ ನಮ್ಗೆ ಹೇಳ್ಕೊಡೋದಕ್ಕೆ ನಾವೇ ಏನು ಕಲ್ತಿಲ್ಲ ಅಂದಾಗ ಏನ್ ಹೇಳ್ಕೊಳ್ಳಿಕ್ ಸಾಧ್ಯ? ಅಂಥ ಕೆಲಸವನ್ನ ಇಂಥ ಕಾರ್ಯಕ್ರಮಗಳು, ಇಂಥ ಜ್ಯೋತಿಷ್ಯ ಕಾರ್ಯಕ್ರಮಗಳು ಮಾಡ್ತಾ ಸಾಗತ್ತೆ. ಜ್ಯೋತಿಷ್ಯ ಕಾರ್ಯಕ್ರಮ ಅಂದ್ರೆ ನೀವು ಹುಟ್ಟಿರುವಂಥ ದಿನಾಂಕ, ಸಮಯ ಮತ್ತು ಜನರ ಗಮನವನ್ನ ನಮ್ಮ ಸ್ಟಾರ್ ಸುವರ್ಣ ವಾಹಿನಿ ನಮ್ಮ ಕಾರ್ಯಕ್ರಮದ ಮುಖೇನ ಹೇಗೆ ಸೆಳೆಯುತ್ತೆ, how different it is.
ಭಕ್ತಿ, ಆಧ್ಯಾತ್ಮ, ದೇವರು, ಧರ್ಮ, ಆರೋಗ್ಯ, ಜ್ಯೋತಿಷ್ಯ ವಿಜ್ಞಾನ ಈ ಎಲ್ಲನೂ ಒಳಗೊಂಡಂತೆ ಇರುವಂಥ ಕಾರ್ಯಕ್ರಮ ನಮ್ಮ ಸುವರ್ಣ ಸಂಕಲ್ಪ ಅಮೃತಗಳಿಗೆ. ಇದರಲ್ಲಿ ವಿಶೇಷ ಏನು ಅಂದರೆ, ನಾವು ಪಬ್ಲಿಕ್ಗೆ, ಸಾರ್ವಜನಿಕರಿಗೆ ಸ್ಪಂದಿಸ್ತೀವಿ. ಈಗ ಗೊತ್ತಿದೆ, ಜ್ಯೋತಿಷ್ಯ ಒಂದು ಬಿಸ್ನೆಸ್ ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಆಗ್ತಾ ಇದೆ. ಬಟ್ ನಾವು ಆ ಥರ ಅಲ್ಲ, ಎಲ್ಲ ವರ್ಗದ ಜನಕ್ಕೆ ನಾವು ಸ್ಪಂದಿಸುವಂಥ ಕೆಲಸವನ್ನು ಈ ಕಾರ್ಯಕ್ರಮದ ಮುಖಾಂತರ ಮಾಡ್ತೀವಿ. ಅದು ವಿಶೇಷವಾಗಿ ಇರುವಂಥದ್ದು. ಮತ್ತು ವಿಶೇಷವಾಗಿ ನಾವು ದೇಗುಲ ದರ್ಶನ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುತ್ತೆ. ದೇಗುಲ ದರ್ಶನ ಅಂದರೆ ಇಡೀ ದೇಶದ ಹಲವಾರು ಕಡೆ ಈಗಾಗಲೇ ಹೋಗಿ ಬಂದಿದೆ ವಾಹಿನಿ. ವಾಹಿನಿಯವರ ಸಹಕಾರದಿಂದ ನಾವು ಇದನ್ನು ವಿಭಿನ್ನವಾಗಿ ವಿಶೇಷವಾಗಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೇವೆ.
ಎಪಿಸೋಡ್ ಇಲ್ಲಿವರೆಗೂ
ನಮ್ಮ ಪ್ರೊಡಕ್ಷನ್ ಸೈಡಿಂದ ಒಂದು 15 ಎಪಿಸೋಡು ನಾವು ರೆಡಿ ಇದ್ದೀವಿ ಈಗ. ಹೌದು,
ಈ ದೇಗುಲ ದರ್ಶನ ಜೊತೆಗೆ ಇನ್ನೇನು?
ದೇಗುಲ ದರ್ಶನದ ಜೊತೆಯಲ್ಲಿ ಯೋಗ, ಪ್ರಾಣಾಯಾಮ, ಸಂಜೀವಿನಿ ಸಂಕಲ್ಪ ಅಂತ ಇದೆ. ಸಂಜೀವಿನಿ ಸಂಕಲ್ಪದಲ್ಲಿ ಮನೆ ಮದ್ದು, ಆಯುರ್ವೇದ ಈ ಥರದ್ದು ಇರುತ್ತೆ. ಈ ಥರದ ಬೇರೆ ಬೇರೆ ಇನ್ನೂ ಹೊಸ ಹೊಸದು ಇನ್ಕ್ಲೂಡ್ ಆಗ್ತಾ ಹೋಗ್ತಾ ಇರುತ್ತೆ ಮುಂದೆ.
SSTV.
Slot ಬೆಳಗ್ಗೆ 7:30ರಿಂದ 9 ಗಂಟೆ. ಹೌದು, ಜ್ಯೋತಿಷ್ಯದ ಜೊತೆಯಲ್ಲಿ ಜನರ ಆರೋಗ್ಯ ಕೂಡ ಇಂಪಾರ್ಟೆಂಟ್ ನಮಗೆ. ಜನಕ್ಕೆ ಸುಲಭವಾದ ಮನೆಮದ್ದುಗಳು, ಆಯುರ್ವೇದ ಈ ಥರದ್ದೆಲ್ಲವೂ ಜನಕ್ಕೆ ಉಪಯೋಗ ಆಗೋಂಥ ಮಾಹಿತಿ ಇರುತ್ತೆ. ಜೊತೆಗೆ ಭಗವದ್ಗೀತೆ, ರಾಮಾಯಣ, ಪುರಾಣ ಅದರ ವಿಶ್ಲೇಷಣೆಗಳು, ವಿವರಗಳು ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ನಮಗೆ ಮಹಾಭಾರತದ ಪಾತ್ರ ಪರಿಚಯ ಈಗಾಗಲೇ ಮಾಡಿದ್ದಾರೆ ಚಾನಲಲ್ಲಿ. ಸೊ ಅದನ್ನು ಕೂಡ ನಾವು ಇನ್ನು ನೆಕ್ಸ್ಟ್ ಬೇರೆ ಬೇರೆ ಪುರಾಣಗಳ ಪಾತ್ರಗಳ ಪರಿಚಯ, ಸಪ್ತಋಷಿಗಳಿರ್ಬೋದು ಅಥವಾ ಬೇರೆ ಬೇರೆ ಪುರಾಣದ ಪಾತ್ರಗಳನ್ನು ಅದರ ಮೂಲದಿಂದ ಪರಿಚಯ ಮಾಡಿಕೊಡೋದು, ಆ ಥರದ ವಿಶೇಷವಾದ ಕಾರ್ಯಕ್ರಮಗಳು ಇದರಲ್ಲಿ ಇನ್ಕ್ಲೂಡ್ ಆಗ್ತಾ ಇರುತ್ತೆ. ಹೊಸ ಹೊಸ ಐಡಿಯಾಸ್ ಬಂದಂಗೆ ಹೊಸ ಹೊಸದು ನಮಗೆ ಚಾನಲ್ ಕಡೆಯಿಂದ ಒಂದಷ್ಟು ಸಹಕಾರ ಸಿಗುತ್ತೆ. ಅವರೊಂದಷ್ಟು ಐಡಿಯಾಗಳನ್ನ ಇನ್ಪುಟ್ ಮಾಡ್ತಾರೆ, ನಮಗೇನೋ ಐಡಿಯಾ ಬರುತ್ತೆ, ನಾವು ಚಾನಲ್ಗೆ ಹೇಳ್ತೀವಿ, ಅವ್ರು ಅದನ್ನು ಓಕೆ ಚೆನ್ನಾಗಿದೆ ಅಂದರೆ ಅವರು ಅಪ್ರೂವ್ ಮಾಡ್ತಾರೆ. ಸೊ ಆ ಥರ ಒಂದು ಟೀಮ್ ವರ್ಕು ಚಾನಲ್ಲು ಮತ್ತು ನಮ್ಮ ಪ್ರೊಡಕ್ಷನ್ ಕಡೆಯಿಂದ ಎರಡೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ರೂಪಿಸ್ತೇವೆ.
ಎಲ್ಲ ಸೆನ್ಸಾರ್ ಮಾಡಿದ್ದೀರಾ?
ಇಲ್ಲ, ಸೆಟ್ ಹಾಕಿದೆ, ಸೆಟ್ ಹಾಕಿದೆ.
Thank you Gopal ಅವರೇ, ಶುಭವಾಗಲಿ ನಿಮಗೂ ಕೂಡ. ಬಹಳಷ್ಟು ದಶಕಗಳಿಂದ ವಾಹಿನಿಗಳಲ್ಲಿ ಕಾರ್ಯನಿರ್ವಹಿಸ್ತಿರುವಂಥದ್ದು ಗೋಪಾಲ್ಜಿ ಅವರು, ಒಳ್ಳೇದಾಗ್ಲಿ ನಿಮಗೂ ಕೂಡ. ನಿಮಗೆ ಇನ್ನಷ್ಟು ಹೆಚ್ಚು ಹೆಸರನ್ನ ತಂದ್ಕೊಡ್ಲಿ ಈ ಒಂದು ಕಾರ್ಯಕ್ರಮ ಅಂತ ಹಾರೈಸ್ತಾ, ನಿರೂಪಕಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಗಾಯಕಿ ಕೂಡ ಆಗಿದ್ರೆ ಅದೊಂದು ರೀತಿಯ ಆಡ್ ಆನ್ ಅಂತ ಹೇಳ್ಬಹುದು. ಖುಷಿಯನ್ನ ಹುಸಿಗೊಳಿಸೋದಿಲ್ಲ, ನೀವು ಇನ್ನೂ ಹೆಚ್ಚಿಸ್ತೀರಾ ಅಂತ ಭಾವಿಸ್ತಾ ಒಳ್ಳೇದಾಗ್ಲಿ ಇಡೀ ಟೀಮ್ಗೆ. ನಮ್ಮ ಅಶ್ವಿನಿ ರಾಮ್‌ಪ್ರಸಾದ್ ಸರ್ ಅವರಿಗೂ ಕೂಡ ಒಂದು ಮಾಧ್ಯಮದ ಪ್ರತಿನಿಧಿಯಾಗಿ ಬಂದಿದ್ದಾರೆ, ಅವರು ಮಾತಾಡೋ ಹಾಗೆ ರೂಲ್ಸ್. ಎಸ್, ಅದನ್ನೇ ನಾ ಹೇಳಿದೆ. ಮಾಧ್ಯಮದಲ್ಲಿ ಕೆಲವೊಂದಷ್ಟು ಚೌಕಟ್ಟುಗಳಿರುತ್ತೆ, ಅವರು ಪ್ರತಿನಿಧಿಯಾಗಿ ಅಷ್ಟೇ ಬಂದಿದ್ದಾರೆ. ಪ್ರಶ್ನೆ ನಮ್ಮ ಪ್ರೆಸ್ ಮೀಟ್ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಆ ನಾದ ಬಿಂದು ಕಲಾತೀತನಾದ ಪರಮಾತ್ಮನ ಪವಿತ್ರವಾದ ಜ್ಯೋತಿಯು ತಮ್ಮೆಲ್ಲ
ಫಂಕ್ಷನ್ ಅಂದರೆ ಊಟ ಮಾಡ್ಕೊಂಡು ಹೋಗ್ತಾರೆ. ಹೇಳೋಣ.
ಆಹಾ, thank you.
ಇಲ್ಲ ಇಲ್ಲ, ಸುವರ್ಣ ಸಂಕಲ್ಪ ಪ್ರಸಾದ ಇದು.
ಇಲ್ಲ, ಪರ್ಸ್ನಲಿ ರಾಮ್‌ಪ್ರಸಾದ್ ಸರ್ ಮತ್ತೆ ಗುರುಗಳೇ ಮತ್ತು.
ಅಲ್ಲ ಅಲ್ಲ ಅಲ್ಲ.